ಒಂದು ಲೈಫ್ ಚೇಂಜ್ ಮಾಡ್ತದೆ ಎಜುಕೇಷನ್ ಸಿಸ್ಟಮಲ್ಲಿ. ಯಾಕಂದರೆ ಎಜುಕೇಷನ್ ಒಂದು ಪವರ್ಫುಲ್ ಒಂದು ಟೂಲ್. ಹಾಗೆಯೇ ಅದು ಪರ್ಸನಲ್ ಆಗಲಿ, ಸೊಸೈಟಲ್ ಗ್ರೋತ್ಗೆ, ಹಾಗೆಯೇ ಎಲ್ಲ ಬ್ಯಾರಿಯರ್ಸ್, ಎಲ್ಲ ಬಾಗಿಲುಗಳನ್ನು ತೆರೆದು ಸ್ಟೂಡೆಂಟ್ಸ್ಗೆ ಟ್ಯಾಲೆಂಟ್, ಪ್ಯಾಷನ್ ಮತ್ತು ಡ್ರೈವ್ ಮತ್ತು even financial means to pursue the dreams. ಇದು ಸ್ಕಾಲರ್ಶಿಪ್ ಖಾಲಿ ಫೈನಾನ್ಷಿಯಲ್ ಅಲ್ಲ, ಅದು opportunity, recognition and hope and ಇದು ರೆಪ್ರೆಸೆಂಟ್ ಮಾಡ್ತದೆ. ಹಾಗೆಯೇ ನಿಮ್ಮ hard work, dedication, excellence various fields, ಅದು ಅಕಾಡೆಮಿಕ್ಸ್ ಆಗಲಿ, ಸ್ಪೋರ್ಟ್ಸ್ ಆಗಲಿ, ಆರ್ಟ್ಸ್ ಆಗಲಿ, ಲೀಡರ್ಶಿಪ್ ಆಗಲಿ, ಅದನ್ನು ನೀವು ತೋರಿಸುವ ಒಂದು ಸಂದರ್ಭ. ಹಾಗೆಯೇ ಇದೊಂದು ಡಿಫ್ರೆನ್ಸ್ ಆಗ್ತದೆ ಸ್ಕಾಲರ್ಶಿಪ್ಸ್. ಯಾಕಂದರೆ ನೀವು ಫುಲ್ ಪೊಟೆನ್ಷಿಯಲ್ ರೀಚ್ ಆಗ್ತದೆ. ಇದು ಇದು ಸಣ್ಣ ಸ್ಕಾಲರ್ಶಿಪ್, ಬಟ್ ಬೇರೆ ಬೇರೆ ಸ್ಕಾಲರ್ಶಿಪ್ಸ್ ಅಲ್ಲಿ. ಹಾಗೆಯೇ ಅದಾನಿ ಫೌಂಡೇಶನ್ ಇವತ್ತು ಎಂಟುನೂರ ನಲವತ್ತು ಆರು ಮಕ್ಕಳಿಗೆ, ಮೆರಿಟೋರಿಯಸ್ ಸ್ಟೂಡೆಂಟ್ಸ್ಗೆ, ಎಲ್ಲಿ ಹನ್- ಹನ್ನೆರಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಯಾರಿದ್ದಾರೆ ಅವರಿಗೆ eighty five percent above marks ಇದ್ದವರಿಗೆ ಐಡೆಂಟಿಫೈ ಮಾಡಿ, ಇದು ಗ್ರಾಮ ಪಂಚಾಯತ್, ಪ್ಯೂರ್ಲಿ ಗ್ರಾಮ ಪಂಚಾಯತ್ಗೆ ನಾವು ಬಿಟ್ಕೊಟ್ಟಿದ್ದೀವಿ. ಯಾಕಂದ್ರೆ ನಾವು ಒಂದು ಲಾಂಗ್ ಬ್ಯಾಕ್ ಇಂದ ನಾವು ಡಿಸೈಡ್ ಮಾಡಿದ್ದೇವೆ, ಒಂದು ಹತ್ತು ಹನ್ನೆರಡು ವರ್ಷ ಮುಂಚೆನೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಲಿ ಇಲ್ಲ ಮೆಂಬರ್ಸ್ ಆಗಲಿ, ಯಾರು ಆ ಅವಧಿಯಲ್ಲಿ ಇರ್ತಾರೆ, ಅವರು ಅವರು ಅವ್ರ ಹಳ್ಳಿಯ ವ್ಯಾಪ್ತಿಯಲ್ಲಿ ಅವರು ಆ ಕ್ರೈಟೀರಿಯಾ ಸೆಲೆಕ್ಟ್ ಮಾಡಿ ಫಾರ್ಮ್ಸ್ ಎಲ್ಲ ಅವ್ರಿಗೆ ಕೊಟ್ಟು ಅವ್ರು ಸೆಲೆಕ್ಟ್ ಮಾಡೋದು ಒಂದು ವಿಭಿನ್ನ ಒಂದು ಒಂದು ಡೆಮೊಕ್ರೆಟಿಕ್ ಒಂದು ಪ್ರೊಸೆಸ್ ನಾವು ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಾವು ಎಲ್ಲಿನೂ ಫೌಂಡೇಶನ್ ಆಗಲಿ ಇಲ್ಲಾಂದ್ರೆ ಥರ್ಡ್ ಪರ್ಸನ್ಗೆ ಆಗಲಿ ಯಾರಿಗೆ ಇನ್ಫ್ಲುಯೆನ್ಸ್ ಮಾಡಿಕೊಂಡು ಆ ಸ್ಕಾಲರ್ಶಿಪ್ ಮಾಡೋದಲ್ಲ. It is purely from the panchayat. Panchayat ಏನು ನಿರ್ಣಯ ಮಾಡ್ತಾರೆ ಅವರಿಗೆ ಸ್ಕಾಲರ್ಶಿಪ್ಸ್ ಅದು ಏಯ್ಟಿ ಫೈವ್ ಪರ್ಸೆಂಟ್ ಅಬೌವ್ ಅವ್ರು ಐಡೆಂಟಿಫೈ ಮಾಡೋದು. ಹಾಗೇನೆ ಇದೊಂದು ಇಪ್ಪತ್ತು ಲಕ್ಷದದು. ಮತ್ತೆ ಹಾಗೇನೆ ಅದಾನಿ foundation core foundation C S R ಅಲ್ಲಿ, ಯಾಕಂದ್ರೆ ನಮ್ ಗೌತಮ್ ಅದಾನಿ ಒಂದು ಮಾತು ಹೇಳ್ತಾರೆ, ಟೆಂಪಲ್ ನಮ್ ನಮಗೆ ಟೆಂಪಲ್ ಅಂದ್ರೆ ಅದು schools, colleges, hospitals, these are our temples. ಅದೊಂದು ಫೈವ್ ಪಿಲ್ಲರ್ಸ್ ಉಂಟು, ವುಮನ್ ಎಂಪವರ್ಮೆಂಟ್. ಸೊ ಅವ್ರ ಮಗನ್ ಬರ್ತ ಮಗನ್ ಮದುವೆಗೂ ಈ ಸಲ ಜೀತ್ ಮದುವೆ ಆಯಿತು. ಅದರಲ್ಲಿ he has announced ten thousand crores of C S R activity. C S R ಅಂದ್ರೆ ಟೆಂಪಲ್ ಅಂದ್ರೆ ನಾವು ಖಾಲಿ ದೇವಸ್ಥಾನಕ್ಕೆ ಮಾಡೋದಲ್ಲ. ನಮಗೆ ದೇವಸ್ಥಾನ ಏನಂದ್ರೆ ಅದು ಹಾಸ್ಪಿಟಲ್ ಇಲ್ಲ ಸ್ಕೂಲ್ಸ್. ಸೊ ಐಡೆಂಟಿಫೈ ಮಾಡಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಮಾಡಿದ್ದಾರೆ, ಬೇರೆ ಸ್ಟೇಟಲ್ಲಿ ಮಾಡಿದ್ದಾರೆ. ಇವಾಗ ಮುಂಬೈಯಲ್ಲಿ ಮಾಡಿದ್ದಾರೆ, ಮಹಾರಾಷ್ಟ್ರದಲ್ಲಿ ಮಾಡಿದ್ದಾರೆ, ಅಹಮದಾಬಾದಲ್ಲಿ ನಾಲ್ಕು ಸಾವಿರ ನಾಲ್ಕು ಸಾವಿರ ಕೋಟಿ ಅಲ್ಲಿ ಮಾಡಿದ್ದಾರೆ. ಪ್ಲಸ್ ಒಂದು ಟ್ವೆಂಟಿ ಫೈವ್ ಸ್ಕೂಲ್ಸ್ ಟೈಅಪ್ ಮಾಡಿ ಸ್ಕೂಲ್ಸ್ ಮಾಡಿದ್ದಾರೆ. ಸೊ ನನಗೇನು ಆಸೆ, ನಾನು ಇತ್ತೀಚೆಗೆ ನಾನು ಕೇಳಿದೆ, ಯಾಕಂದರೆ ನಮಗೆ ನಮ್ಮ ವಿಸ್ತೀರ್ಣ ದೊಡ್ಡದಾಗಿದೆ ಸ್ಟೇಟಲ್ಲಿ, ಇಪ್ಪತ್ತೇಳು ತಾಲೂಕಲ್ಲಿ ನಮ್ಮದು ಬೇರೆ ಬೇರೆ ಪ್ರಾಜೆಕ್ಟ್ಸ್ ಉಂಟು. Almost twenty eight projects, solar projects. ಅದು ವೆರಿ ರೂರಲ್ ಇದರಲ್ಲಿ, ಅದು ಬಿಜಾಪುರ ಆಗಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ನಮ್ಮದು ಪ್ರಾಜೆಕ್ಟ್ಸ್, ಸೋಲಾರ್ ಪ್ರಾಜೆಕ್ಟ್ಸ್ ಉಂಟು, twenty eight solar projects, two hundred acres each. ಹಾಗೇನೆ ನಮ್ಮ ಮಂಗಳೂರು ಏರ್ಪೋರ್ಟ್ ಸಮೀಪ ಒಂದು ಎಂಟು ಗ್ರಾಮ ಉಂಟು, ಅಲ್ಲಿನೂ ವಿಸ್ತೀರ್ಣ ಮಾಡ್ತಾ ಇದ್ದೀವಿ. ಹಾಗೇನೆ U P C L project ಉಂಟು, ಹಾಗೇನೆ ಅದಾನಿ ಗ್ಯಾಸ್ ಪೈಪ್ಲೈನ್ ಉಂಟು, ಹಾಗೇನೆ ಅಂಬೂಜಾ ಸಿಮೆಂಟ್ಸ್ ಉಂಟು ಬೈಕಂಪಾಡಿಯಲ್ಲಿ, ಹಾಗೇನೆ ಎ ಸಿ ಸಿ ಮತ್ತು ಅಂಬೂಜಾ ಮತ್ತು ಓರಿಯಂಟ್ ಮತ್ತು ಸಾಂಗ್ವಿ ಅಂತ ಸ್ಟೇಟಸ್ ಸ್ಪ್ರೆಡ್ ಆಗಿದೆ. ಹಾಗೇನೆ ಲಾಜಿಸ್ಟಿಕ್ಸ್ ಪಾರ್ಕ್ ಉಂಟು, ಡಿಫೆನ್ಸ್ ಡಿಫೆನ್ಸಲ್ಲಿ ನಮ್ಮದು ನಾವು ಮುಂಚಿನಿಂದ ಇದ್ದೀವಿ. ಹಾಗೇನೆ ಡಾಟಾ ಸೆಂಟರ್ಸ್. ಸೊ ಬೇರೆ ಬೇರೆ ಫೀಲ್ಡ್ಸಲ್ಲಿ ನಾವು ಫುಲ್ ಸ್ಟೇಟಲ್ಲಿ, ಕರ್ನಾಟಕ ಸ್ಟೇಟಲ್ಲಿ ಆಲ್ಮೋಸ್ಟ್ ಫಿಫ್ಟಿ ತೌಸಂಡ್ ಕ್ರೋರ್ಸ್ ನಾವು ಈಗ ಇನ್ವೆಸ್ಟ್ ಮಾಡಿದ್ದೀವಿ. ಸೊ ಕಮಿಂಗ್ ಡೇಸಲ್ಲಿ ತುಂಬ ಒಂದು ಜಾಬ್ಸ್ ಕ್ರಿಯೇಷನ್ ಆಗ್ತದೆ ಮತ್ತು ವಿಸ್ತರಣೆ ಆಗ್ತದೆ. ಹಾಗೇನೆ ಉಡಾನ್ ಸ್ಕೀಮ್ ಅಂತ ನಿಮ್ಗೆ ಗೊತ್ತಿರ್ಬೋದು. ಯಾಕಂದರೆ ಅದಾನಿ ಅವರು ಸೆವೆಂತ್ ಸ್ಟ್ಯಾಂಡರ್ಡ್ ಡ್ರಾಪ್ ಔಟ್ ಆಗಿ ಅವರೊಂದು ಕನಸಿಗೆ ಬಾಂಬೆಗೆ ಹೋಗಿದ್ರು. ಸೊ ಅಲ್ಲಿ ಡೈಮಂಡ್ ಬಿಸ್ನೆಸ್ ಜಾಯ್ನ್ ಆಗಿ, diamond cutting join, diamond cutter ಆಗಿ he dabbled into shares. ಆ ಶೇರ್ಸ್ ಅಲ್ಲಿ ದುಡ್ಡು ಮಾಡಿಕೊಂಡು ಅವ್ರು ಎಸ್ ಇ ಝೆಡ್ ಗುಜರಾತ್ ಸ್ಟೇಟಲ್ಲಿ, ಆ ಸ್ಟೇಟಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ರು, one of the finest ports ಅಂತ. ಸೊ ಅವ್ರದ್ದು ಒಂದು ಕನಸಿತ್ತು. ಯಾಕಂದ್ರೆ ಒಂದು ಮಕ್ಕಳು, ಇವಾಗ ಮಕ್ಕಳಿಗೆ ಏನಾಗಿದೆ ಅಂದರೆ artificial intelligence, it is the coming ಇದು ಟೆಕ್ನಾಲಜಿ. ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ you will reach the sky. ಯಾಕಂದ್ರೆ ಇವಾಗ ಮಕ್ಕಳಿಗೆ ಸ್ವಲ್ಪ ಏನಂದ್ರೆ ಅವರು ವೆರಿ ಇಂಟೆಲಿಜೆಂಟ್. ಇವಾಗ ಹಂಡ್ರೆಡ್ಗೆ ಹಂಡ್ರೆಡ್ ತಗೊಳ್ತಾರೆ, ನೈಂಟಿ ಟು ಹಂಡ್ರೆಡ್ ತಗೊಳ್ತಾರೆ. ಬಟ್ ಏನಾಗಿದೆ ಅಂದ್ರೆ ಇಮೋಷನಲ್ ಇಂಬ್ಯಾಲೆನ್ಸ್ ಇರ್ತದೆ ಎಷ್ಟೋ ಜನಕ್ಕೆ. ನಮ್ಮ ಟೈಮಲ್ಲಿ ನಮಗೆ ಸ್ವಲ್ಪ ಏಜ್ ಆಯಿತು. ನಮ್ಮ ಏಜಲ್ಲಿ ನಮಗೆ ನಮಗೆ ಯಾವುದಾದ್ರೂ ನಮಗೆ ನಾವು ಕೇರ್ ಮಾಡ್ತಾ ಇರಲಿಲ್ಲ. ನಾವು ಅಡ್ವೆಂಚರ್ಸ್ ಇದ್ವಿ. ಅದು ಸ್ವಿಮ್ಮಿಂಗ್ ಆಗಲಿ, ಇಲ್ಲಾಂದ್ರೆ ಒಂದು ರೂರಲ್ಸ್ ಇದು ಆಗಲಿ, ಕಷ್ಟ ಸುಖ ಎಲ್ಲ ಗೊತ್ತಿತ್ತು. ನಾನು ಇವತ್ತು ನಮಗೆ ತುಂಬ ಸೌಭಾಗ್ಯ ಅಂದರೆ ನಮ್ಮ M M L A is a highly educated. ಯಾಕಂದ್ರೆ ಅವ್ರು ಕನ್ನಡ ಆಗಲಿ, ಅವ್ರು ಇಂಗ್ಲೀಷ್ ಆಗಲಿ, is a great scholar. ಯಾಕಂದ್ರೆ ನಮಗೆ ಆ ಸ್ಕಾಲರ್ಶಿಪ್ ಕ್ವಾಲಿಟಿ ಬರೋಕ್ಕೆ ತುಂಬ ಕಷ್ಟ ಉಂಟು. ಅದನ್ನು ನಾವು we have to confess. ಯಾಕಂದ್ರೆ ಬಹಳ ವರ್ಷದಿಂದ, ಎಷ್ಟು ಯುಗದಿಂದ is a good statesman. ಅದು ಪೊಲಿಟಿಕಲ್ ಆಗಲಿ, ಸೈಂಟಿಫಿಕ್ ಆಗಲಿ, ಬಿಸ್ನೆಸ್ ಆಗಲಿ, is a successful businessman. ಯಾಕಂದ್ರೆ ಇವಾಗ ನೀವು ನೋಡಿದ್ರೆ ಅದಾನಿ ಸಕ್ಸಸ್ಫುಲ್ ಆಗಿದ್ದಾರೆ. ಪ್ರೆಸಿಡೆಂಟ್ ಆಫ್ ಅಮೆರಿಕಾ ನಾವು ಟ್ರಂಪ್ ಅಂತ ಹೇಳ್ತೀವಿ, ವ್ಯಂಗ್ಯ ಮಾಡ್ತೀವಿ, but he is successful businessman. ಅದನ್ನೊಂದು ಹೇಗೆ ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ ಗೊತ್ತುಂಟು. ಕಾಪು ಕ್ಷೇತ್ರ is a very vast. ಇದು ನಮಗೆ ಎಷ್ಟು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಉಂಟು, top most education, talented students, engineering colleges ಉಂಟು, ಮೆಡಿಕಲ್ ಕಾಲೇಜ್ ಎಸ್ಟಾಬ್ಲಿಷ್ ಆಗಬೇಕಷ್ಟೇ. ಬಟ್ ಪೂಲ್ ಆಫ್ ಟ್ಯಾಲೆಂಟ್ಸ್ ತುಂಬ ಉಂಟು ನಮಗೆ. ಸೊ ಹಾಗೇನೆ ಅವರು ಒಂದು ಇದ್ದಿದ್ದಕ್ಕೆ ಏನಾಗ್ತದೆ ಅಂದ್ರೆ ಒಂದು ಎಜುಕೇಶನ್ ಕ್ರೈಟೀರಿಯಾ ಕೊಡ್ತಾರೆ. ಅವ್ರು ಯಾವಾಗ ಹೇಳ್ತಾರೆ, ನೀವು ಖಾಲಿ ಏಯ್ಟಿ ಫೈವ್ ಪರ್ಸೆಂಟ್ ಸ್ಟೂಡೆಂಟ್ಸ್ಗೆ ಇದು ಕೊಡ್ತಾ ಇದ್ದೀರಿ, ಎಷ್ಟು ಬಡ ಮಕ್ಕಳಿದ್ದಾರೆ, ನೀವು ಅದನ್ನು ವಿಸ್ತರಣೆ ಮಾಡ್ಬೇಕಂತ. ನಾನು ಹಾನೆಸ್ಟ್ಲಿ ಹೇಳ್ತೀನಿ, what he's saying is right. But ಬೇರೆ ಬೇರೆ ಕ್ರೈಟೀರಿಯಾಸ್ ಉಂಟು. ಸಿ ಎಸ್ ಆರ್ ನಿಮ್ಗೆ ಗೊತ್ತುಂಟು. ಇವಾಗ ನಮಗೆ ಅದು ಡಿವೈಡ್ ಮಾಡುವಾಗ, ಬೇರೆ ಬೇರೆ ಕ್ಷೇತ್ರ ಡಿವೈಡ್ ಮಾಡುವಾಗ, ಡೆವಲಪ್ಮೆಂಟ್ ವರ್ಕ್ಸ್ ಆಗಲಿ, ವಿಲೇಜ್ ವರ್ಕ್ಸ್ ಆಗಲಿ, ಬೇರೆ ಬೇರೆ. ಯಾಕಂದ್ರೆ ನನ್ನದು ಇಂಪೀಟಸ್ ಏನಂದ್ರೆ, I am inspired by ಒಂದು ಇವಾಗ ರವಿರಾಜ್ ಇದ್ದಾರೆ, ಡಾಕ್ಟರ್ ದೇವಪ್ರಸಾದ್ ಶೆಟ್ಟರ್ ಇದ್ದಾರೆ, ಆ, ಸೋಮಲತಾ ಇದ್ದಾರೆ, ಬಲ್ಕುಂಜೆ ಅಧ್ಯಕ್ಷರಿದ್ದಾರೆ, ಬೇರೆ ಬೇರೆ ಅಧ್ಯಕ್ಷರಿದ್ದಾರೆ. ಒಂದೇನಂದ್ರೆ ಅವ್ರನ್ನು They are also highly educated. ಬೇರೆ ನಮ್ಮ ಕುಗ್ರಾಮ ಥರ ಅಲ್ಲ. ಅವ್ರನ್ನು ಅವ್ರಿಗೆ ಒಂದು ಕಾಳಜಿ ಉಂಟು. ಯಾಕಂದ್ರೆ ಅವ್ರು ಬಂದು ಅವರೇ ನಿರ್ಣಯ ಮಾಡಿ ಈ ವಾರ್ಡಿಗೆ ಅವ್ರ ವಾರ್ಡಿಗೆ ಮಾಡದೆ ಬೇರೆ ಬೇರೆ ವಾರ್ಡಿಗೆ ಮಾಡಿಕೊಂಡು ಒಂದು ಪ್ರೋಗ್ರೆಸಿವ್ ಡೆವಲಪ್ಮೆಂಟ್ ಮಾಡಿ ಸ್ಟ್ರಾಂಗ್ ಉಂಟಂತ ನಮ್ಮ ಕಣ್ ನಮ್ಮ ಕಾಪು ಕ್ಷೇತ್ರದಲ್ಲಿ. ಆ್ಯಂಡ್ ಹಾಗೇನೆ ಮೀಡಿಯಾನು, media also is very strong in our. ನಾವು ಏನೋ ತಪ್ಪು ಮಾಡಿದ್ರೆ ಅವರು ಹೈಲೈಟ್ ಮಾಡ್ತಾರೆ. ಹಾಗೇನೆ ನೀವು ಸ್ಟೂಡೆಂಟ್ಸ್ ಇವಾಗ ಸೆಲ್ಫ್ ಇವತ್ತು ನಮ್ಮ ನಿಮಗೆ ನಮ್ಮ ತಿಂಡಿ ಆಗಿ ಅವರ ಊಟ ಸ್ಕಾಲರ್ಶಿಪ್ಸ್ಗಳು ಊಟ ನೋಡಿ. ಯಾಕಂದ್ರೆ see, he's a great friend. ಅವರು is a mechanical engineer. To be strong in. ಯಾಕಂದ್ರೆ ಸ್ಕಾಲರ್ಶಿಪ್ಸ್ ಆಗಲಿ ಇದಾಗಲಿ, one of the most successful mine owners and hotelier and ಬೇರೆ ಬೇರೆ ಇಂಡಸ್ಟ್ರಿ ಮಾಡ್ತಾರೆ. ಹಾಗೆ ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ ನಮ್ಮ.
ಪಸರಿಸುವುದೇ ಧರ್ಮ, ಅದ ತಡೆಯುವುದೇ ಅಧರ್ಮ ಅಥವಾ ಅಧರ್ಮ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ವರ್ಷ ಪ್ರತಿ ಅದಾನಿ ಸಂಸ್ಥೆ ಮಾಡ್ತಕ್ಕಂಥದ್ದು. ನೀವು ಇದನ್ನೊಂದು ಪ್ರಸಾದ ಅಂತ ಹೇಳಿ ಸ್ವೀಕಾರ ಮಾಡಬೇಕು. ನಮ್ಮ ಕಿಶೋರ್ ಅವರು ಹೇಳಿದ್ರು, ಅವರ ಮನಸ್ಸಿನ ಭಾವನೆಯನ್ನು ನಿಮ್ಮ ಮುಂದೆ ಎಲ್ಲ ಬಿಚ್ಚಿಟ್ಟಿದ್ದಾರೆ. ನಿಮ್ಮನ್ನೆಲ್ಲ ನೋಡುವಾಗ ನನ್ನ ಬಾಲ್ಯದ ನೆನಪುಗಳು ಮತ್ತೆ ಜಾಸ್ತಿ ಅಂತ ಭಾವಿಸ್ತೇನೆ. ಸರಿದು ಹೋದ ನಿನ್ನೆಗಳ ನೆನಪು ಚಿತ್ರಗೀತೆಯಲ್ಲಿ ಚಿತ್ತ ಚಿತ್ತಾರಗಳ ವರ್ಣನೆ ಮೆರವಣಿಗೆ ಸಾಕ್ತಾ ಉಂಟು. ಮುಖದಲ್ಲಿನ ಅಮಾಯಕತೆ, ತೋಳಲ್ಲಿನ ಆರೋಗ್ಯ, ಆರೋಗ್ಯದ ಉನ್ಮಾದ, ಇದೆಲ್ಲವನ್ನು ಕೂಡ ಸಮಾಜಮುಖಿಯಾಗಿ ಹರಸಬೇಕಾದ್ರೆ ಬಹುಶಃ ನಿಮ್ಮನ್ನ ಕೈ ಹಿಡಿದು ಸರಿದಾಗಿ ನಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ನನ್ಗೆ ಗೊತ್ತಿದೆ, ಬಹುಶಃ ಈ ಬಾಲ್ಯ ಬಾಲ್ಯಗಳಲ್ಲಿ ಎದುರಾಗುವಂಥ ಭಯದ ಬದುಕು ನಮ್ಮನ್ನು ಹಲವಾರು ಪ್ರಶ್ನೆಗಳಿಗೆ, ವಿಮರ್ಶೆಗಳಿಗೆ ನಮ್ಮನ್ನು ಒಡ್ಡಿಕೊಳ್ತದೆ ಸ್ನೇಹಿತರೆ. ನಾನು ನನ್ನ ಬದುಕಿನ ಬಗ್ಗೆ ನಾನು ಹೇಳ್ತಾ ಇರ್ತೀನಿ. I came from very ordinary family. I didn't have any godfather in my political life or my personal life. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಮೊನ್ನೆ ಮೊನ್ನೆ ನಮ್ಮ ಊರಲ್ಲಿ ನಾನು ಕಿಶೋರ್ ಅವರಿಗೆ ಹೇಳ್ತಾ ಇದ್ದೆ, ಒಂದು ಮೂವತ್ತೈದು ಸಾವಿರ ರೂಪಾಯಿ ಮೊಬೈಲ್ ಕೊಟ್ಟು ಕುಡಿಸಿ ಅವ್ರ ತಂದೆ ಕೇಳಿದೆ. ತಂದೆ ಹೇಳಿದ, ಇಪ್ಪತ್ತೆರಡು ಸಾವಿರ ರೂಪಾಯಿ ಇದೆ ಮಗ, ತಗೊಂಡು ತಗೊಂಡ್ಬಿಡು ಅಂತ ಹೇಳಿದೆ. ಅಷ್ಟಕ್ಕೆ ಮಗನಿಗೆ ಕಮ್ ಟು ಸೂಸೈಡ್. ಬಹುಶಃ ಇವತ್ತು ಆ ಮನೆ ಮಸಣಾಗ್ಬಿಟ್ಟಿದೆ. ಅದಕ್ಕೆ ಡೇವಿಡ್ ಹಾರ್ಟ್ಮನ್ ಎನ್ನುವ ಚಿಂತಕ ದಾರ್ಶನಿಕ ಹೇಳ್ತಾನೆ, "Defeat the defeat, frustrate the frustration and kill the discouragement" ಮಾತನ್ನು ಯಾತ್ರೆಗಳು ಪ್ರೇರಣೆ ಆಗಬೇಕಂತ ಸ್ನೇಹಿತರೆ. ಹಾಗಾಗಿ ನಾವು happiness is not external, it's internal. ಏನಿದೆಯೋ, ಯಾವುದಿದೋ ಅದಕ್ಕೆ ಕಷ್ಟ ದುಃಖ ಪಡೋದಕ್ಕೆ ಏನಿದೆ ಅದನ್ನು ಒಂದು ಸುಖ ಪಡ್ಬೇಕಂತ ಅದನ್ನು ನಾವು ನಮ್ಮ ಮಕ್ಕಳಿಗೆ ಕಲಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಪ್ರಧಾನಿಗಳು ದೊಡ್ಡ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಆಗಲೇ ಹೇಳಿದಾಗೆ ಇದನ್ನ ನೀವೆಲ್ಲ ಒಂದು ಪ್ರಸಾದ ರೂಪದಲ್ಲಿ ಸ್ವೀಕಾರ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ ಸ್ನೇಹಿತರೆ. ಹಾಗಾಗಿ ಇವತ್ತು ಬಿಸಿಲಿಗೆ ಬೀಳೋಕೆ ಮುಂಚೆನೆ ನೆರಳು ಹುಡುಕುವ ಪ್ರಯತ್ನ ನಾನು ಮಾಡ್ತಾ ಇರ್ತೇನೆ. ನಿಮ್ಗೆ ಗೊತ್ತಿರಲಿ, ಈ ಬದುಕು ನಮ್ಮನ್ನು ಮತ್ತೆ ಮತ್ತೆ ಪರೀಕ್ಷೆ ಮಾಡ್ತದೆ. ಕೊನೆಗೆ ನಮ್ಮ ಬದುಕಲ್ಲಿ ಲಯವನ್ನು ಕಂಡುಕೊಳ್ಳಿ ಸಾಧ್ಯ ಆಗ್ತದೆ.
ಅದಕ್ಕೆ ದಾಸರು ಕೂಡ ಹೇಳ್ತಾರೆ, ಒಂದು ಕಾಲದಲ್ಲಿ ಆನೆ ಕುದುರೆ ಮೇಲೆ ನೆನೆಸುವೆ, ಒಂದು ಕಾಲದಲ್ಲಿ ಬರೆಕಾಲಲ್ಲಿ ನೆನೆಸುವೆ, ಒಂದು ಕಾಲದಲ್ಲಿ ಮೃಷ್ಟಾನ್ನ ಉಣಿಸುವೆ, ಒಂದು ಕಾಲದಲ್ಲಿ ಉಪವಾಸ ಕೆಡಹುವೆ, ಒಂದು ಕಾಲದಲ್ಲಿ ಮಾನ ಸನ್ಮಾನ ಕೊಡಿಸುವೆ, ಒಂದು ಕಾಲದಲ್ಲಿ ಅವಮಾನ ಕೊಡಿಸುವೆ. ಇದು ಬದುಕಿನ ವೈವಿಧ್ಯ ಮತ್ತು ವೈವಿಧ್ಯ ಅಂತ. ಅದೆಲ್ಲವನ್ನು ದಾಟಿ ನಾವು ನಮ್ಮ ಬದುಕನ್ನ ಕಟ್ಟಿಕೊಳ್ಳಬೇಕು ಸ್ನೇಹಿತರೆ. ನಿಮ್ಮನ್ನು ನೋಡುವಾಗ ಆ ಕಾಣುವ ಕಣ್ಣುಗಳ ಹಿಂದೆ ರೋಚಕವಾದ ಬಾಲ್ಯವಿದೆ, ಕಾಲದ ಕಥನವಿದೆ, ಕಾಡುವ ನೆನಪಿದೆ ಸ್ನೇಹಿತರೆ. ಬಹುಶಃ you are so lucky today. ನಮಗೆ ಒಂದು ನಾವು ಯೂನಿಫಾರ್ಮ್ ಇರಲಿಲ್ಲ, ಕಾಲಿಗೆ ಚಪ್ಪಲಿ ಇರಲಿಲ್ಲ, ಮೊಬೈಲ್ ಕೇಳೇ ಇಲ್ಲ, ಲೈಟ್ ಇರಲಿಲ್ಲ. ನಾವೆಲ್ಲ ಚಿಮಣಿ ದೀಪದಲ್ಲಿ ಓದಿ ಓದಿ ನಾವು ಬದುಕನ್ನು ಕಟ್ಟಿಕೊಂಡಂತವ್ರು. ಹಾಗಾಗಿ ನೀವೆಲ್ಲ ಒಂದು ಆಧುನಿಕ ಯುಗದಲ್ಲಿ ನೀವೆಲ್ಲ ಕೊಟ್ಟಿದ್ದೀರಿ ಅಂತ ಹೇಳಿ ನಾನು ಭಾವಿಸ್ತೇನೆ. ಇವತ್ತು ಖಂಡಿತವಾಗಿ ವಿದ್ಯೆಯ ಜೊತೆಗೆ ನಾವೆಲ್ಲರ ಕಡೆಗೆ ಡಿಗ್ರಿ ಕೊಡ್ತಾ ಇದ್ವಿ, ಅದರ ಸಂಸ್ಕಾರ ತಗೊಳ್ಳಿ ಅನ್ನುವಂಥದ್ದು ಸಂಸ್ಥೆ ಇದೆ. ಪ್ರಶ್ನೆ ಏನಾದರೂ why to live and how to live ಅಂತ, ಯಾಕೆ ಬದುಕಬೇಕು ಅಂತ ಹೇಗೆ ಬದುಕಬೇಕು ಅನ್ನೋ ಪ್ರಶ್ನೆ. ತುಂಬಾ ಜನ ತಂದೆ ತಾಯಿ ಸಿಗ್ತಾರೆ, ಸಿಕ್ಕಾಗ ನಾನು ಕೇಳ್ತಾ ಇರ್ತೇನೆ, ಮಕ್ಕಳಿಗೆ ಆಸ್ತಿಯನ್ನು ಮಾಡೋದಲ್ಲ, ಮಕ್ಕಳನ್ನೇ ಆಸ್ತಿಯನ್ನು ಮಾಡಬೇಕು ಅಂತ. ನನಗೆ ನಿಮ್ಗೆ ಗೊತ್ತಿರಲಿ, ನನಗೆ ನೂರು ಕೋಟಿ, ಇನ್ನೂರು ಕೋಟಿ, ಮುನ್ನೂರು ಕೋಟಿ ಧನಿಕರು ನಮ್ಮ ಸ್ನೇಹಿತರಿದ್ದಾರೆ. ಕೆಲವೊಂದು ಕಡೆಗೆ ಒಂದು ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ನಿದ್ದೆ ಮಾಡ್ತಾರೆ, ನಿದ್ರೆ ಮಾತ್ರ ತಗೊಂಡು ನಿದ್ದೆ ಮಾಡ್ತಾರೆ ಅಂತ ಬಿಸಿ ತಂದುಕೊಂಡಿದ್ದಾರೆ. What is your problem ಅಂತ ಹೇಳಿದ್ರೆ, my son is my problem, my daughter is my problem ಅಂತ ಹೇಳ್ತಾರೆ. ಹಾಗಾಗಿ ವಿದ್ಯೆ ಜೊತೆಗೂ ಈ ಸಂಸ್ಕಾರ ಕೊಡಬೇಕು. ಬೆಳಿಗ್ಗೆ ಎದ್ದು ದೇವರ ಮುಂದೆ ಮಕ್ಕಳು ನಿಲ್ಲಿಸಬೇಕು. ನಮ್ಮ ತಾಯಿ ಮುಂದೆ ಅದನ್ನೇ ಮಾಡಿಸ ಮಾಡಿಸಿದ್ರು. ಭಗವಂತ ಈ ಕೈಲಿ ಒಳ್ಳೆ ಕೆಲಸ ಮಾಡ್ತಾರೆ, ನಾವು ಮಾಡಿಸ್ಬೇಕು. ಬಾಯಲ್ಲಿ ನಾಲಿಗೆಯಲ್ಲಿ ಒಳ್ಳೆ ನುಡಿಗಳು ಬರಬೇಕು, ಒಳ್ಳೆ ಮಾತು ಬರಬೇಕು, ತಲೆಯಲ್ಲಿ ಒಳ್ಳೆ ಯೋಚನೆ ಯೋಜನೆ ಬರಬೇಕು ಅಂತೇಳಿ ದೇವರ ಮುಂದೆ ಅದು ಯಾವುದೇ ಧರ್ಮ ಇರ್ಬೋದು, ಪುರಾಣ ಇರ್ಬೋದು, ಬೈಬಲ್ ಇರ್ಬೋದು, ನಮ್ಮ ದೇವಸ್ಥಾನ ಇರ್ಬೋದು, ನಿಲ್ಲಿಸಿ ಈ ಥರ ಮಕ್ಕಳಲ್ಲಿ ಆ ಒಂದು ಆತ್ಮಸ್ಥೈರ್ಯ ತುಂಬುವಂಥ ಕೆಲಸವನ್ನ ಮಾಡಲಿ ಅಂತ ಹೇಳ್ತಾ, ಇವತ್ತು ನಾನು ಆಗಲೇ ಹೇಳಿದಾಗೆ ನಾವು ಈ ಸಂಸ್ಕಾರದ ಸ್ಪರ್ಶದಿಂದ ಕಬ್ಬು ಕಲ್ಲು ಸಕ್ಕರೆ ಆಗ್ತದೆ, ಹೆಪ್ಪು ತುಪ್ಪ ಆಗ್ತದೆ, ತಂತಿ ತಂಬೂರಿ ಆಗ್ತದೆ, ವ್ಯಾಧ ವಾಲ್ಮೀಕಿ ಆಗ್ತಾನೆ, ಕಾಳಿದಾಸ ಕವಿಕುಲ ತಿಲಕ ಆಗ್ತಾನೆ. ಈ ನಿಟ್ಟಿನಲ್ಲಿ ನಮಗೆ ಸುಮಾರು ಇಪ್ಪತ್ತು ನಾಲ್ಕು ಕಾರ್ಯಕ್ರಮ ಇದೆ. ಇದು ಪ್ರಥಮ ಕಾರ್ಯಕ್ರಮ. ನಮ್ಮ ಊರಿನ ಗರಡಿಗೆ ಇವತ್ತು ಮನವಿ ಪತ್ರ ಬಿಡುಗಡೆ ಹತ್ತು ಗಂಟೆಗೆ ನಾನು ಇರಬೇಕಾಗಿತ್ತು. ಆದರೆ ಕಿಶೋರಣ್ಣ ಬಹಳ ಕಷ್ಟಪಟ್ಟು ಈ ಕಾರ್ಯಕ್ರಮ ಪ್ರತಿ ವರ್ಷ ಆಯೋಜನೆ ಮಾಡ್ತಾರೆ. ನಮಗೆಲ್ಲ ಹೆಮ್ಮೆ. ಕಿಶೋರಣ್ಣ ಅಂತ ಒಬ್ಬರು ಈ ಸ್ಥಾನಮಾನ ತೆಗೆಸಿಕೊಂಡು ನನಗೆ ಅವರ ಒತ್ತಡ ಅರ್ಥ ಆಗ್ತದೆ. ತುಂಬಾ ಜನ ಅವರ ತುಂಬ ನಿರೀಕ್ಷೆ ಮಾಡ್ತಾರೆ. ಆದರೆ ತನ್ನ ಕೈಲಾದ ಸೇವೆಯನ್ನು ತುಂಬ ಪಾಸಿಟಿವ್ ಮೈಂಡಲ್ಲಿ ಇವರು ಮಾಡ್ತಾರೆ. ವೇದಿಕೆ ಮೇಲೆ ಎಲ್ಲ ಇಲ್ಲಿ ಜನಪ್ರತಿನಿಧಿಗಳು, ವೇದಿಕೆ ಮೇಲೆ ಎಲ್ಲ ಬಂಧುಗಳು, ನಿಮಗೆ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ಕೊಡಲಿ ಅಂತ ಹೇಳ್ತಾ ನನಗೆ ಮುಂದೆ ಹೋಗಿ ಕೆಲವು ಮಾಡಿ ಕೊಡಬೇಕು ಅಂತ ಕೇಳ್ತಾ ನನ್ನ ಮಾತು ಮುಗಿಸಿ ನಮಸ್ಕಾರ.
ಅದಾನಿ ಸಮೂಹ ಸಂಸ್ಥೆಯ ಬಗ್ಗೆ ಯಾಕೆ ಒಳ್ಳೆಯ ಅಭಿಪ್ರಾಯ ಇದೆ ಅಂತ ಹೇಳಿದರೆ, ಈ ಸಂಸ್ಥೆಯವರು ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಕಾರ್ಯಕ್ರಮಗಳಿಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ವಿಶೇಷವಾದಂಥ ಸಹಕಾರವನ್ನು ನೀಡಿಕೊಂಡು ಬರ್ತಾ ಇದೆ. ಜನರಿಗೆ ಸಮಸ್ಯೆ ಆದಾಗ, ಸ್ಥಳೀಯರಿಗೆ ತೊಂದರೆ ಆದಾಗ ತಕ್ಷಣ ಸ್ಪಂದಿಸಿ ಆ ಸಮಸ್ಯೆಯನ್ನು ನಿವಾರಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಸಿ ಎಸ್ ಆರ್ ಯೋಜನೆಯನ್ನು ಅರ್ಥಪೂರ್ಣವಾಗಿ ಅನುಷ್ಠಾನಗೊಳಿಸುತ್ತಿರುವಂಥ ನಮ್ಮ ಉಭಯ ಜಿಲ್ಲೆಯ ಕೈಗಾರಿಕೆಗಳಲ್ಲಿ ಪ್ರಥಮವಾಗಿ ಇರುವಂಥದ್ದು ಅದಾನಿ ಸಮೂಹ ಸಂಸ್ಥೆ. ಸಿ ಎಸ್ ಆರ್ ಯೋಜನೆ ಎಲ್ಲ ಕೈಗಾರಿಕೆಗಳು ಕೂಡ ಕಡ್ಡಾಯವಾಗಿ ನೀಡಬೇಕು ಅಂತ ಕೇಂದ್ರ ಸರ್ಕಾರದ ಸುಪ್ರೀಂ ಕೋರ್ಟಿನ ಆದೇಶ ಇದ್ದರೂ ಕೂಡ ನಮ್ಮಲ್ಲೇ ಇರುವ ಅನೇಕ ಕೈಗಾರಿಕೆಗಳು ಈ ಬಗ್ಗೆ ನಿರಾಸಕ್ತಿ ತೋರ್ತಾ ಇರುವುದನ್ನು ನಾವು ಕಾಣ್ತೇವೆ. ಆದರೆ ಸ್ಥಳೀಯರು ಆ ಸಂಸ್ಥೆಯಲ್ಲಿ ಉನ್ನತ ಮಟ್ಟದ ಹುದ್ದೆಯಲ್ಲಿದ್ದರೆ ಯಾವ ರೀತಿ ನಮಗೆ ಸಹಕಾರ ಆಗ್ತದೆ ಎಂಬುದಕ್ಕೆ ಕಿಶೋರ್ ಆಳ್ವರವರೇ ನಮಗೊಂದು ಉದಾಹರಣೆ. ನಮಗೆ ಕಿಶೋರ್ ಆಳ್ವರವರು ಪ್ರಥಮವಾಗಿ ಗ್ರಾಮ ಪಂಚಾಯತ್ಗಳ ಅಭಿವೃದ್ಧಿಗೆ ಸಿ ಎಸ್ ಆರ್ ಅನ್ನು ನೀಡಬೇಕು ಅಂತ ಹೇಳಿದಾಗ ಮೂರು ಗ್ರಾಮ ಪಂಚಾಯತಿಯನ್ನು ಆಯ್ಕೆ ಮಾಡಿದರು ನಮ್ಮ ಜಿಲ್ಲಾಧಿಕಾರಿ ವಿಶಾಲ್ ಸಾಹೇಬ್. ಒಂದು ಎಲ್ಲೂರು ಗ್ರಾಮ ಪಂಚಾಯತ್, ಒಂದು ಮುದರಂಗಡಿ ಗ್ರಾಮ ಪಂಚಾಯತ್, ಒಂದು ಪಲಿಮಾರ್ ಗ್ರಾಮ ಪಂಚಾಯತ್. ಉಳಿದ ಗ್ರಾಮ ಪಂಚಾಯತ್ಗಳಿಗೆ ನೀಡಲಿಕ್ಕೆ ಆಗುವುದಿಲ್ಲ, ಅದು ದೂರದಲ್ಲಿರುವಂಥ ಪಂಚಾಯತ್ಗಳು ಅಂತ ತಿಳಿಸಿದರು. ಆಗ ನಾವು ಗ್ರಾಮ ಪಂಚಾಯಿತಿಯ ಒಕ್ಕೂಟದ ಅಧ್ಯಕ್ಷನಾಗಿ ನಾನು ಕಿಶೋರ್ ಆಳ್ವರವರಿಗೆ ಮನವಿ ಮಾಡಿದೆ, ನಮ್ಮ ನಿಮ್ಮ ಸುತ್ತೋಲೆಯಂತೆ ನಮಗೆ ಸಮೀಪದ ಎಂಟು ಗ್ರಾಮ ಪಂಚಾಯತ್ಗಳಿಗೆ ಸಿ ಎಸ್ ಆರ್ ಯೋಜನೆಯನ್ನು ನೀಡಬೇಕು. ಅದು Padubidri ಆಗಿರ್ಬೋದು, ತೆಂಕ ಆಗಿರ್ಬೋದು, ಬೆಳಪು ಆಗಿರ್ಬೋದು, ಉಚ್ಚಿಲ ಆಗಿರ್ಬೋದು, ನಮ್ಮ ಹೆಜಮಾಡಿ ಆಗಿರ್ಬೋದು. ನಾವು ಬಹಳಷ್ಟು ಒತ್ತಡವನ್ನು ತಂದು ಅದಕ್ಕೆಲ್ಲ ಅರ್ಜಿಯನ್ನು ಹಾಕುವಾಗ ಕೆಲವು ಪಂಚಾಯತಿಯವರು ಹೇಳಿದ್ರು, ಅದು ಯಾವಾಗ ಬರಲಿಕ್ಕೆ ಬರಲಿಕ್ಕಿಲ್ಲ, ಅದೆಲ್ಲ ನಮ್ಮ ಪಂಚಾಯತಿಗೆ ಬರುವಂಥದ್ದಲ್ಲ ಅಂತ ಹೇಳಿದ್ರು. ನಾವೇ ಅರ್ಜಿಯನ್ನು ಅಪ್ಲಿಕೇಶನ್ ಅನ್ನು ಫಿಲ್ ಮಾಡಿಸಿ ಅದನ್ನು ಜಿಲ್ಲಾಧಿಕಾರಿಯವರಿಗೆ ನೀಡಿ ಅವರು ಮೂರು ಕೋಟಿ ಆ ಒಂದು ವಿಶೇಷವಾದಂಥ ಸಿ ಎಸ್ ಆರ್ ಯೋಜನೆಯನ್ನು ಪ್ರತಿ ವರ್ಷ ನೀಡ್ತಾ ಬರ್ತೇವೆ ಎಂಬುದನ್ನು ಘೋಷಣೆ ಮಾಡಿದರು. ಆದರೆ ಈಗ ಕಡಿಮೆ ಆಗಿದೆ. ಅದು ಅದೇ ಯೋಜನೆ ಸ್ವಲ್ಪ ಕೂಡ ದ್ವಿತೀಯ ಹಂತದ ಯೋಜನೆ ಬರದಿಲ್ಲ ಇರೋದ್ರಿಂದ ಆ ಯೋಜನೆಯ ಗಾತ್ರ ನಮಗೆ ಪಂಚಾಯತ್ಗಳಿಗೆ ಕಡಿತ ಆಗಿದೆ. ಆದರೂ ಕೂಡ ಪ್ರತಿ ವರ್ಷ ಆ ಸಿ ಎಸ್ ಆರ್ ಯೋಜನೆಯನ್ನು ನೀಡುವ ಮೂಲಕ ಸರ್ಕಾರದಿಂದ ಅನುದಾನ ಬರದಿದ್ದರೂ ಕೂಡ ಸಿ ಎಸ್ ಆರ್ ಯೋಜನೆಯಲ್ಲಿ ಕೆಲವೊಂದು ಪಂಚಾಯತ್ ಮಟ್ಟದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಿಕ್ಕೆ ನಮಗೆ ಬಹಳ ಅನುಕೂಲ ಆಗಿದೆ. ಇದಕ್ಕೆ ನಾನು ಕಿಶೋರ್ ಆಳ್ವರವರನ್ನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಕೇವಲ ಕೇವಲ ಕೆಲವೇ ಕೆಲವು ವಿದ್ಯಾರ್ಥಿಗಳಿಗೆ ನೀಡುವಂಥ ಒಂದು ಪದ್ಧತಿ ಇತ್ತು. ಆದರೆ ಈಗ ಎಲ್ಲ ಗ್ರಾಮ ಪಂಚಾಯತ್ಗಳಿಗೆ ಅಪ್ಲಿಕೇಶನ್ ಅನ್ನು ಕಳಿಸಿ ಈ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣಕ್ಕೆ ಎಲ್ಲ ಪ್ರಾಥಮಿಕ, ಹೈಸ್ಕೂಲು ಪ್ರತಿಯೊಂದು ವಿದ್ಯಾರ್ಥಿಗಳಿಗೂ ಬ್ಯಾಗ್ ಕೊಡುವುದು, ವಿದ್ಯಾರ್ಥಿ ವೇತನವನ್ನು ನೀಡುವಂಥದ್ದು, ಸ್ಥಳೀಯ ವಿದ್ಯಾರ್ಥಿಗಳಿಗೆ ಇದೊಂದು ಒಳ್ಳೆಯ ಒಂದು ಅವಕಾಶ ಆಗಿದೆ. ವಿದ್ಯಾರ್ಥಿ ವೇತನ ನೀಡುವಂಥ ನೀಡುವುದರಿಂದ ನಿಮ್ಮ ಎಲ್ಲ ವಿದ್ಯಾಭ್ಯಾಸಕ್ಕೆ ಸಹಕಾರ ಆಗ್ತದೆ ಅಂತಲ್ಲ, ಆದರೆ ನಿಮ್ಮನ್ನು ಗುರುತಿಸಿ ನಿಮ್ಮ ಉತ್ತಮ ಶೈಕ್ಷಣಿಕ ಒಂದು ವಿಚಾರದ ಬಗ್ಗೆ ಒಂದು ಕಂಪನಿಯವರು ನಿಮ್ಮನ್ನು ಗುರುತಿಸಿ ನಿಮಗೆ ನೀಡುವಂತಹ ವಿದ್ಯಾರ್ಥಿ ವೇತನ ನಿಮ್ಮ ಶಿಕ್ಷಣಕ್ಕೆ ಒಂದು ದೊಡ್ಡ ಒಂದು ಪ್ರೇರಣೆ ಆಗಬೇಕು ಎಂಬ ಉದ್ದೇಶದಿಂದ ಅವರು ಆ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ನೀವು ಕೂಡ ವಿದ್ಯಾರ್ಥಿಗಳಾಗಿದ್ದೀರ, ನಾವು ಕೂಡ ಕಾಯ್ತಾ ಇದ್ದೇವೆ, ಎಲ್ಲಿ ವಿದ್ಯಾರ್ಥಿ ವೇತನ ಯಾರು ಕೊಡ್ತಾರೆ, ನಾವೀಗ ಎಲ್ಲಿಗೆ ಹೋಗ್ಲಿಕ್ಕುಂಟು ಅಂತ. ಆದರೆ ವಿದ್ಯಾರ್ಥಿ ವೇತನ ಈಗ ನೀವು ಇಲ್ಲಿ ವೇದಿಕೆಗೆ ಬಂದು ವಿದ್ಯಾರ್ಥಿ ವೇತನವನ್ನು ಪಡ್ಕೊಳ್ತೀರಿ. ಮುಂದೊಂದು ದಿನ ನೀವು ಈ ವೇದಿಕೆಯಲ್ಲಿ ಕೂತ್ಕೊಂಡು ಇಂಥದ್ದೇ ಬೇರೆ ವಿದ್ಯಾರ್ಥಿಗಳಿಗೆ ನೀವು ಉನ್ನತ ಸ್ಥಾನಮಾನಕ್ಕೆ ಹೋಗಿ ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಉತ್ತಮ ರಾಜಕಾರಣಿ ಆಗ್ಬೋದು, ಅಥವಾ ಸಮಾಜದಲ್ಲಿ ಬೇರೆ ಬೇರೆ I A S, I P S ಅಧಿಕಾರಿಗಳಾಗ್ಬೋದು. ನೀವು ಕೂಡ ಆ ಒಂದು ಗುರಿಯನ್ನು ಇಟ್ಕೊಂಡು ಉನ್ನತ ಹುದ್ದೆಯೊಂದಿಗೆ ಇನ್ನಷ್ಟು ವಿದ್ಯಾರ್ಥಿಗಳಿಗೆ, ಯಾರು ಬಡ ವಿದ್ಯಾರ್ಥಿಗಳಿದ್ದಾರೆ ಅಂಥವರಿಗೆ ವಿದ್ಯಾಭ್ಯಾಸವನ್ನು ಮಾಡಿಸುವಂಥ ಒಂದು ಇವತ್ತೇ ನೀವೊಂದು ಆ ನೀವೊಂದು ಆ ಒಂದು ಒಂದು ಶಪಥವನ್ನು ಮಾಡಿಕೊಂಡ್ರೆ ನೀವು ಯಶಸ್ಸಾಗ್ತೀರಿ, ನಿಮ್ಮೊಂದಿಗೆ ಮುಂದಿನ ಪೀಳಿಗೆಗೂ ಯಶಸ್ಸಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಕಿಶೋರ್ ಆಳ್ವಾರವರು ಕೇವಲ ಶೈಕ್ಷಣಿಕ ಮಾತ್ರ ಅಲ್ಲ, ದೇವಸ್ಥಾನಗಳ ಅಭಿವೃದ್ಧಿಗೆ, ನಮ್ಮ ಗ್ರಾಮೀಣ ಅಭಿವೃದ್ಧಿಗೆ, ಸಮುದಾಯಗಳ ಅಭಿವೃದ್ಧಿಗೆ ಬೇರೆ ಬೇರೆ ರೀತಿಯಲ್ಲಿ ಸಹಕಾರ ನೀಡಿಕೊಂಡು ಬರ್ತಾ ಇದ್ದಾರೆ. ಆದ್ದರಿಂದ ಇದನ್ನು ತಾವು ಇನ್ನಷ್ಟು ಮುಂದುವರಿಸಿಕೊಂಡು ಹೋಗಬೇಕು. ನಮ್ಮ ಕಂಬಳ ಕ್ಷೇತ್ರಕ್ಕೂ ಎಲ್ಲ ಕಂಬಳಗಳಿಗೂ ಕೂಡ ಸಹಕಾರವನ್ನು ನೀಡಿಕೊಂಡು ಬಂದಿದ್ದಾರೆ. ಕಂಬಳಗಳ ಆಧುನಿಕ ಶೈಲಿಗೆ ಕೂಡ ಅವರು ವಿಶೇಷವಾದಂತಹ ಸಹಕಾರವನ್ನು ನೀಡಿದ್ದಾರೆ. ಆದ್ದರಿಂದ ಒಳ್ಳೆಯ ಕೆಲಸವನ್ನು ಮಾಡುವಾಗ ನಾವೆಲ್ಲರೂ ಅವರೊಂದಿಗೆ ಸಹಕರಿಸುವಂಥದ್ದು ನಮ್ಮದು ಕೂಡ ಕರ್ತವ್ಯ ಆಗ್ತದೆ. ಒಂದು ಹತ್ತು ಜನರಿಗೆ ಒಳ್ಳೆಯದಾಗುವುದಾದರೆ ನಾವು ಅವರೊಂದಿಗೆ ಕೈ ಜೋಡಿಸಬೇಕಾಗ್ತದೆ. ಆದ್ದರಿಂದ ಇಂಥ ಕಾರ್ಯ ನಿರಂತರವಾಗಿ ನಡೆಯಲಿ ಅಂತ ಮತ್ತೊಮ್ಮೆ ಹೇಳ್ತಾ, ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರು ಉಪಸ್ಥಿತರಿದ್ದಾರೆ. ಅವರು ಒಳ್ಳೆಯದಾದ ಇದ್ದಾಗ ಯು ಪಿ ಸಿ ಎಲ್ ಆಗಲಿ, ಪ್ರೊಜೆಂಟಿಕ್ಸ್ ಆಗಲಿ, ಹಿಂದೆ ಬಂದಂಥ ನಮ್ಮ ಸುಜಲಾನ್ ಆಗಲಿ, ಹಿಂದೆ ನಾವು ಒಳ್ಳೆಯ ಕೆಲಸ ಮಾಡುವಾಗ ಅವರು ಅದನ್ನು ಸಹಕರಿಸ್ತಿದ್ರು. ಆದರೆ ಯಾವಾಗ ಕಿವಿ ಬೇಕು, ಯಾವಾಗ ತಪ್ಪು ದಾರಿ ಹೋಗ್ತಾರೆ, ಆವಾಗ ಅವರೇ ಅದನ್ನು ವಿರೋಧಿಸಿ ಜನರನ್ನು ಜಾಗೃತಿ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ರು. ಆದ್ದರಿಂದ ಪತ್ರಿಕಾ ಮಾಧ್ಯಮದವರ ಪಾತ್ರ ಕೂಡ ಮಹತ್ತರವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರಿಗೂ ವಂದಿಸಿ, ಎಲ್ಲ ವಿದ್ಯಾರ್ಥಿಗಳಿಗೂ ಶುಭವಾಗಲಿ. ಈ ಕಾರ್ಯಕ್ರಮ ಆದ ತಕ್ಷಣ ನಿಮಗೆ ಊಟದ ವ್ಯವಸ್ಥೆ ಕೂಡ ಇದೆ. ನಮ್ಮ ಸನ್ಮಿತ್ರದ ಒಬ್ಬ ಮಗ, ಒಬ್ಬ ಸಹಕಾರಿ ದುರಿಟ್ರವರು ಆಕಸ್ಮಿಕವಾಗಿ ದುರ್ಮರಣ ಹೊಂದಿದ್ರು. ಆದ್ದರಿಂದ ಅವರು ಒಂದು ಹೇಳಿದ್ದಾರೆ, ನಮ್ಮ ಮಕ್ಕಳಿಗೆಲ್ಲ, ಆತ ಕೂಡ ವಿದ್ಯಾರ್ಥಿ ಆಗಿದ್ದ, ದೊಡ್ಡ ಆಶಾಭಾವನೆ ಇತ್ತು. ಆದರೆ ಅವ ಅವನು ಆಕಸ್ಮಿಕವಾಗಿ ತನ್ನ ಈ ಇಹಲೋಕವನ್ನು ತ್ಯಜಿಸಬೇಕಾದ. ಆದ್ದರಿಂದ ಅವರ ಮನಸ್ಸು ನನ್ನ ಮಗನಾಗೆ ಎಲ್ಲ ಈ ಮಕ್ಕಳಿಗೆ ಊಟವನ್ನು ಕೊಡಬೇಕು ಅಂತ ಕಿಶೋರ್ ಅವರು ಈಗ ತಿಳಿಸಿದ್ದಾರೆ. ತಾವೆಲ್ಲ ಆ ಊಟ ಮಾಡಿ ಮುಂದೆ ಹೋಗಬೇಕು ಮತ್ತು ತಮ್ಮ ಜೀವನ ಯಶಸ್ಸಾಗಲಿ, ತಾವು ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಬೇಕು ಅಂತ ಮತ್ತೊಮ್ಮೆ ಹೇಳಿ ನಿಮಗೆಲ್ಲ ಶುಭ ಹಾರೈಕೆ ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಗಣೇಶ್ ಪೆಜತ್ತಾಯ, ತೆಂಕ ಗ್ರಾಮ ಪಂಚಾಯತ್. ಎಂ ಟ್ವೆಲ್ವ್ ನಿತೀಶ್, ಪಡುಬಿದ್ರಿ ಗ್ರಾಮ ಪಂಚಾಯತ್. M thirteen Deeksha. M fifteen Akshar S Rao, Padubidri ಗ್ರಾಮ ಪಂಚಾಯತ್. ಎಂ ಸಿಕ್ಸ್ಟೀನ್ ಪ್ರಾಚಿ ಉದಯ್ ಶೆಟ್ಟಿ, ಪಲಿಮಾರು ಗ್ರಾಮ ಪಂಚಾಯತ್. ಎಂ ಸೆವೆಂಟೀನ್ ದಿಶಾ, ಪಲಿಮಾರು ಗ್ರಾಮ ಗ್ರಾಮ ಪಂಚಾಯತ್. M eighteen Lavanya H Amin, Palimar ಗ್ರಾಮ ಪಂಚಾಯತ್. ಎಂ ನೈನ್ಟೀನ್ ನಿರೀಕ್ಷಾ ಕೋಟ್ಯಾನ್, ಇನ್ನ ಗ್ರಾಮ ಪಂಚಾಯತ್. ಎಂ ನೈನ್ ಶಮೀಕ್ಷಾ, ತೆಂಕ ಗ್ರಾಮ ಪಂಚಾಯತ್. ಎಂ ಕ್ಯಾರಲ್ ವೆನಿಸಾ ಕಾಲ್ಡ, ಮಜೂರು ಗ್ರಾಮ ಪಂಚಾಯತ್. M seven Kripa S Amin. Okay, thank you.